ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ. ಇಂದ್ರ ಲೋಕದಾಗಿಲ್ಲ ಕಣ್ರಿ, ಚಂದ್ರ ಲೋಕದಾಗಿಲ್ಲ ಕಣ್ರಿ, ಹಾ ಇಂದ್ರ ಲೋಕದಾಗಿಲ್ಲ ಕಣ್ರಿ, ಚಂದ್ರ ಲೋಕದಾಗಿಲ್ಲ ಕಣ್ರಿ, ಮೂರು ಲೋಕದಾಗಿಲ್ಲ ಕಣ್ರಿ, ಆಹಾ ಈ ಮೂರು ಲೋಕದಾಗಿಲ್ಲ ಕಣ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ರೂಪದಲ್ಲವನು ಚಂದ್ರ ಕಣ್ರಿ, ರೂಪದಲ್ಲವನು ಇಂದ್ರ ಕಣ್ರಿ, ಕೇರಿಗೆಲ್ಲ ಒಬ್ನೇ ಕಣ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ. ಜಾತ್ರೆಲವನ ಕಂಡೆ ಕಣ್ರಿ, ಛತ್ರಿ ಮುಚ್ಚಿ ನಿಂತ ಕಣ್ರಿ, ಜಾತ್ರೆಲವನ ಕಂಡೆ ಕಣ್ರಿ, ಛತ್ರಿ ಮುಚ್ಚಿ ನಿಂತ ಕಣ್ರಿ, ಪಕ್ಕಕ್ಕೆ ಬಂದು ನಿಂತ ಕಣ್ರಿ, ನನ್ನ ಪಕ್ಕಕ್ಕೆ ಬಂದು ನಿಂತ ಕಣ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಮೊಲ್ಲೆ ಹೂವ ತಂದ ಕಣ್ರಿ, ತುರುಬಿನಲ್ಲಿ ಇಟ್ಟ ಕಣ್ರಿ, ಮೈಯೆಲ್ಲ ಝುಮ್ ಝುಮ್ ಅಂತ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಚಾವಡಿಗೆ ಬಂದು ನಿಂತ ಕಣ್ರಿ, ತಾಳಿ ಚಿನ್ನ ತಂದ ಕಣ್ರಿ, ಮೂರು ಲೋಕದಲ್ಲಿಲ್ಲ ಕಣ್ರಿ, ನಂಗೂ ಅವನಿಗೂ ಮದುವೆ ಕಣ್ರಿ, ಅವನೇ ನನ್ನ ಯಜಮಾನ, ಅವನೇ ನನ್ನ ಯಜಮಾನ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಯಜಮಾನ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಯಜಮಾನ.